ಇಂಡಿಯಾನಲ್ಲಿ ಒಂದು 30-35 ವರ್ಷದ್ದು ಡಯಾಬಿಟಿಕ್ ಪೇಷಂಟ್ಸ್ ಇದ್ದಾರೆ. ಅಂದ್ರೆ ತುಂಬಾ ಮೆಚೂರ್ಡ್ ಡಯಾಬಿಟಿಕ್ ಪೇಷಂಟ್ಸ್ ಇದ್ದಾರೆ, ತುಂಬಾ ಮೆಚೂರ್ಡ್. ಅದೇನಾಗತ್ತೆ ಅಂದ್ರೆ 10 years after 20 years diabetic ನೀವು ಟ್ಯಾಬ್ಲೆಟ್ಸ್ ತಗೋತಾ ಇರ್ತೀರಾ, ಮೆಡಿಸಿನ್ಸ್ ತಗೋತಾ ಇರ್ತೀರಾ, ಅದ್ರದ್ದು ಸೈಡ್ ಎಫೆಕ್ಟ್ಸ್ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾರೆ, ಡೈರೆಕ್ಟ್ ಆಗಿ ಹೇಳಕ್ ಆಗಲ್ಲ. ಯಾಕಂದ್ರೆ ಸುಮಾರು ಅಂಗಾಂಗಗಳಿಗೆ ಅದು ಒಂದು ಬೂನ್ ಇರುತ್ತೆ, ಬಟ್ ಅದ್ರದ್ದೇ ಆದ ಸೈಡ್ ಎಫೆಕ್ಟ್ಸ್ ಇರುತ್ತೆ ಯಾವುದೇ ಒಂದು ಮೆಡಿಸಿನ್. ನನ್ನಲ್ಲಿ ಈಗ ಒಂದು 3-4 ವರ್ಷದಿಂದ ಪೇಷಂಟ್ಸ್ ನೋಡ್ತಾ ಇದ್ದೀನಿ. ಸುಮಾರು ಡಯಾಬಿಟಿಕ್ ಪೇಷಂಟ್ಸ್ ಒಂದು 60 ವರ್ಷ ಆಗಿರುತ್ತೆ, 65 ವರ್ಷ ಆಗಿರುತ್ತೆ. ಕೇಳ್ತೀನಿ, 15 ವರ್ಷದಿಂದ ನಾನು ಡಯಾಬಿಟಿಕ್ ಪೇಷಂಟ್ಸ್ ಇದ್ದೀನಿ ಸರ್, ನನಗೆ ಕಿವಿ ತೊಂದರೆ ಸ್ಟಾರ್ಟ್ ಆಗಿದೆ ಅಂತ ಹೇಳಿ. ಈಗ ಏನಾಗುತ್ತೆ, ಕೆಲವೊಬ್ರಿಗೆ ಯಾವುದೋ ಒಂದು ಫಂಕ್ಷನ್ಗೆ ಹೋಗಿರ್ತಾರೆ, ಯಾರೋ ಒಬ್ರು ಕರೀತಾರೆ, ಕೇಳಿಸಲ್ಲ. ಅವಾಗ ಏನ್ ಅನ್ಸತ್ತೆ, ಒಂದ್ ಸೈಡ್ ಕೇಳಿಸುತ್ತೆ, ಒಂದ್ ಸೈಡ್ ಕೇಳಿಸಲ್ಲ ಅಂತ ಗೊತ್ತಾಗತ್ತೆ. ಎಷ್ಟೋ ಜನಕ್ಕೆ ಅದನ್ನ ತುಂಬಾ ನೆಗ್ಲೆಕ್ಟ್ ಮಾಡ್ಬಿಟ್ಟಿರ್ತಾರೆ. ಈಗ ನಾರ್ಮಲಿ ಎರಡೂ ಕಿವಿ ಯಾವಾಗಲೂ ಕೇಳಿಸ್ಬಾರ್ದು ಅಂತ ಏನಿಲ್ಲ, ಒಂದ್ ಕಿವಿ ಕೇಳಲಾರ್ದೆ ಒಂದ್ ಕಿವಿ ಚೆನ್ನಾಗಿ ಕೇಳಿಸ್ತಾ ಇರುತ್ತೆ. ಒಂದ್ ಕಿವಿ ಚೆನ್ನಾಗಿ ಕೇಳಿಸಿದಾಗ ಕಂಪ್ಲೀಟ್ ಆಗಿ ನೀವು ನಾರ್ಮಲ್ಲೇ ಇರ್ತೀರ, ನಿಮ್ಗೆ ಗೊತ್ತೇ ಆಗಲ್ಲ. ಒಂದ್ ಕಿವಿ ಒಂದು 2-3 ವರ್ಷ ಆದ್ಮೇಲೆ ಸಪೋಸ್ ಯಾವಾಗ್ಲಾದ್ರೂ ನೀವು ಫೋನ್ ಗೀನ್ ಈ ಕಡೆ ತಗೊಂಡಾಗ ಅಥವಾ ಎಲ್ಲೋ ಈ ಕಡೆಯಿಂದ ಮಾತಾಡ್ತಾ ಇರ್ಬೇಕಾದ್ರೆ ನಿಮ್ಗೆ ಡೌಟ್ ಬಂದಾಗ ಮಾತ್ರ ನೀವು ಅದನ್ನ ಸ್ವಲ್ಪ ಅದ್ರ ಬಗ್ಗೆ ಗಮನ ಕೊಡ್ತೀರ. ಇದರಲ್ಲಿ ಎರಡು ತರದ್ದು ಹಿಯರಿಂಗ್ ಲಾಸ್ ಇರುತ್ತೆ. ಒಂದು ನರಗಳ ದೌರ್ಬಲ್ಯತೆ ಇರುತ್ತೆ, ಇನ್ನೊಂದು ಅದನ್ನ ಸರಿಪಡಿಸ್ಬೋದು. ನರಗಳ ದೌರ್ಬಲ್ಯತೆ ಇರಲ್ಲ, ಈಗ ಕಿವಿ ಸೋರ್ತಾ ಇರುತ್ತೆ. ಕಿವಿ ಸೋರ್ತಾ ಇದ್ದಾಗ್ಲೂ ನಿಮ್ಗೆ ಹಿಯರಿಂಗ್ ಲಾಸ್ ಇರುತ್ತೆ. ಅವಾಗ ಏನ್ ಅನ್ಕೋಬೇಕು, ಕಿವಿ ಸೋರ್ತಾ ಇದ್ದಾಗ ಕಿವಿ ಸೋರ್ತಾ ಇರೋದನ್ನ ENT doctor operate ಮಾಡ್ತಾರೆ ಅಥವಾ ಮೆಡಿಸಿನ್ಸ್ ಕೊಡ್ತಾರೆ, ಅವಾಗ ಸರಿ ಹೋಗ್ಬೋದು. ಅದರಿಂದ ನಾವು ಅದಕ್ಕೆ ವಾಪಸ್ ಇನ್ಸ್ಟ್ರೂಮೆಂಟ್ ನ ಪೇಷಂಟ್ಸ್ ನ ವಾಪಸ್ ಕಳಿಸ್ತೀವಿ. ENT doctor ಹತ್ರ ಹೋಗಿ ಇನ್ ಕೇಸ್ ಏನಾರ ಹತ್ರ ಆಪರೇಷನ್ ಆಪ್ಷನ್ಸ್ ಇದ್ರೆ ನೋಡಿ ಮಾಡಿಸ್ಕೊಳ್ಳಿ. ಲಾಸ್ಟ್ಗೆ ಹಿಯರಿಂಗ್ ಏಡ್ ಬನ್ನಿ.
ನಮಸ್ತೆ, ಬಿ ಗಣಪತಿ ಚಾನೆಲ್ಗೆ ಸ್ವಾಗತ. ನಮ್ಮ ಇವತ್ತಿನ ಒಟ್ಟು ಆರೋಗ್ಯದ ಒಂದು ವಿಚಾರದಲ್ಲಿ ನಾವು ಸಮಗ್ರವಾಗಿ ಪ್ರತಿ ಸಾರಿಯೂ ನಮ್ಮ ಅಂಗಾಂಗಗಳ ಸುರಕ್ಷತೆಯ ಬಗ್ಗೆ ಮಾತಾಡಬೇಕು, ಸಲಹೆ ಸೂಚನೆ ಕೊಡಬೇಕು, ಎಚ್ಚರಿಕೆಯನ್ನು ವಹಿಸುವುದಕ್ಕೆ ಯಾವ್ಯಾವ ರೀತಿ ನಾವು ನಮ್ಮ ದೈನಂದಿನ ಬದುಕಲ್ಲಿ ನಾವು ವರ್ತನೆ ಮಾಡಬೇಕು, ಬದುಕಬೇಕು ಅನ್ನೋದ್ರ ಬಗ್ಗೆ ನಮ್ಮ ಚಾನೆಲ್ನಲ್ಲಿ ನಾವು ಹಲವಾರು ವೈದ್ಯ ಶ್ರೇಷ್ಠರುಗಳನ್ನ ತಂದು ನಿಮ್ಮೆದುರು ನಿಲ್ಲಿಸ್ತಾ ಇದ್ದೇವೆ. ನಿಮಗೆ ಗೊತ್ತಿದ್ದ ಹಾಗೆ KN Sunil Kumar Abhi hearing ಸೊಲ್ಯೂಷನ್ನ ಮಾಲೀಕರು ಮತ್ತು ಬಹಳಷ್ಟು ವರ್ಷಗಳಿಂದ ಕಿವಿಯ ಆರೋಗ್ಯದ ಬಗ್ಗೆ ಅವರದೇ ಆದಂಥ ಒಂದು ತಜ್ಞತೆಯಿಂದ ಸಮಾಜಕ್ಕೆ ಸರ್ವಿಸ್ ಅನ್ನು ಕೊಡ್ತಾ ಇದ್ದಾರೆ. ನಾವು ಈಗಾಗಲೇ 2-3 ಸಾರಿ ಅವರ ಸಂದರ್ಶನ ಸರಣಿಯನ್ನ ಮಾಡಿದ್ದೇವೆ. ಕಿವಿಯನ್ನ ಹೇಗೆ ಸುರಕ್ಷಿತವಾಗಿ ಇಟ್ಕೋಬೇಕು, ಕಿವಿಗೆ ಏನಾದರೂ ತೊಂದರೆ ತಾಪತ್ರೆಗಳಾದಾಗ ಯಾವ್ಯಾವ ರೀತಿಯ ಸೊಲ್ಯೂಷನ್ ಇದೆ ಅದಕ್ಕೆ, ಇವತ್ತಿನ ಹೊತ್ತಿನಲ್ಲಿ ಆಧುನಿಕ ಪರಿಸರದಲ್ಲಿ ಹೊಸ ಹೊಸ ರೀತಿಯ ಏಡ್ಗಳು ಅಥವಾ ಕಿವಿಯ ರಕ್ಷಿಸುವ ಸಾಧನಗಳು ಯಾವ್ಯಾವ ರೀತಿ ಬರ್ತಾ ಇವೆ, ಕಿವಿಯ ಸಮಸ್ಯೆಗಳು ಯಾಕೆ ಬರ್ತವೆ, ಕೇವಲ ವಯಸ್ಸಾದವರಿಗೆ ಮಾತ್ರ ಅಲ್ಲ, ಸಣ್ಣವರಿಗೂ ಬರ್ತದೆ, ಮಧ್ಯಮ ವಯಸ್ಸದವರಿಗೆ ಬರ್ತದೆ, ಮಕ್ಕಳಿಗೆ ಬರ್ತದೆ, ಮುದುಕರಿಗೆ ಬರ್ತದೆ, ಎಲ್ಲರಿಗೂ ಬರ್ತಾ ಇದೆ. ಅದಕ್ಕೆ ಏನು ಕಾರಣ, ಆ ಕಾರಣವನ್ನು ಹುಡುಕೋದು ಹೇಗೆ, ನಮಗೆ ಕಿವಿ ತೊಂದರೆ ಆಗಿದೆ ಅಂತ ನಮಗೆ ಗೊತ್ತಾಗೋದು ಹೇಗೆ, ಈ ಎಲ್ಲ ವಿಚಾರಗಳ ಬಗ್ಗೆ ಮತ್ತೊಮ್ಮೆ ನಿಮ್ಮನ್ನ ಎಚ್ಚರಿಸುವ ಮತ್ತು ನಿಮಗೊಂದಿಷ್ಟು ಅದರ ಬಗ್ಗೆ ಸಲಹೆ ಸೂಚನೆ ಇವೆಲ್ಲ ಕೊಡಬೇಕು. ಯಾಕೆಂತಂದ್ರೆ ಇವತ್ತಿನ ವಾತಾವರಣದಲ್ಲಿ ಕಿವಿ, ಕಣ್ಣು, ಮೂಗು ಅಥವಾ ಇತ್ಯಾದಿ ನಮ್ಮ ಪಂಚೇಂದ್ರಿಯಗಳು ಕೂಡ ತುಂಬಾ ಸವಾಲುಗಳನ್ನೇ ಎದುರಿಸ್ತಾ ಇದೆ. ಯಾಕಂದ್ರೆ ನಮ್ಮ ಆಹಾರ ಇರ್ಬೋದು, ವಿಹಾರ ಇರ್ಬೋದು, ಬದುಕಿರ್ಬೋದು, ಇವೆಲ್ಲ ದೃಷ್ಟಿಯಿಂದ ಪ್ರತಿ ಹಂತದಲ್ಲೂ ನಾವು ಅತಿ ಎಚ್ಚರವನ್ನ ವಹಿಸಬೇಕಾದಂತ ಸ್ಥಿತಿಯಲ್ಲಿದ್ದೇವೆ. ಹಾಗಾಗಿ ಡಾಕ್ಟರ್ KN Sunil Kumar ಅವರನ್ನ ಮತ್ತೊಮ್ಮೆ ನಿಮ್ಮೆದುರು ತಂದು ನಿಲ್ಲಿಸುವ, ಅವರ ಮೂಲಕ ನಿಮಗೆ ಮಾರ್ಗದರ್ಶನವನ್ನು ಮಾಡುವ, ಮತ್ತೆ ತೊಂದರೆಗಳಾದಾಗ ಯಾವ್ಯಾವ ರೀತಿಯ ದಾರಿಯಲ್ಲಿ ನಾವು ಅದನ್ನ ಪರಿಹರಿಸ್ಕೊಳ್ಬೇಕು ಅನ್ನುವ ನಿಟ್ಟಿನಲ್ಲಿ ಅವರು ಇವತ್ತು ನಮ್ಮೊಟ್ಟಿಗೆ ಸಲಹೆ ಸೂಚನೆಯನ್ನು ಕೊಡ್ತಾರೆ. ಡಾಕ್ಟ್ರೇ ನಮಸ್ತೆ.
ನಮಸ್ತೆ. ಜೈ ಶ್ರೀ ರಾಘವೇಂದ್ರಾಯ ನಮಃ. ನಮಸ್ಕಾರ ಗಣಪತಿ ಅವ್ರಿಗೆ. ತುಂಬಾ ದಿವಸ ಆದ್ಮೇಲೆ ಮತ್ತೆ ನೀವು ಬಂದಿದ್ದಕ್ಕೆ first I want to thank you wholeheartedly. That is so nice of you. ನನಗೆ ಏನಂದ್ರೆ ಈ ನಮ್ಮ ಪೇಷಂಟ್ಸ್ ಬಗ್ಗೆ ನನಗೆ ಕೇಳಿದಾಗ ಅದರಂತ ಸ್ಯಾಟಿಸ್ಫ್ಯಾಕ್ಷನ್ ನನಗೆ ಯಾವುದ್ರಲ್ಲೂ ಸಿಗಲ್ಲ. ನೀವು ಬರ್ತೀನಿ ಅಂದ ತಕ್ಷಣ ನನಗೆ I was so happy. At least ಮತ್ತೆ ನಂದು ರಿಜುನೇಷನ್ ಮಾಡ್ತೀರಾ ನೀವು ನನ್ನನ್ನ ಆಕ್ಚುಲಿ, ಅದಕ್ಕೆ ಬಹಳ ಖುಷಿ ಆಗತ್ತೆ ನನಗೆ.
ನನಗೆ ಅದು ಯಾಕೆ, ಹೌದೌದು ಕರೆಕ್ಟ್ ಅಲ್ಲ, ನನಗೆ ಯಾಕೆ ಮತ್ತೆ ನಿಮ್ಮಲ್ಲಿ ಬಂದೆ ಅಂದ್ರೆ, ಈಗ ಸುಮಾರು 30-32 ವರ್ಷಗಳಿಂದ ಡಯಾಬಿಟಿಸ್ನಿಂದ ಬಳಲ್ತಾ ಇರುವಂತ ನನ್ನ ಶ್ರೀಮತಿ, ಅವಳಿಗೆ ಇತ್ತೀಚೆಗೆ ಕಿವಿ ನೋವು ಶುರುವಾಯ್ತು.
ಹ್ಮ್ ಹ್ಮ್ ಖಂಡಿತ. ಹ್ಮ್
ಕಿವಿಗೆ ಅದಕ್ಕೆ ಸಂಬಂಧಪಟ್ಟಂತ ಬೇರೆ ಬೇರೆ ರೀತಿಯ ಒಂದು ಕಿರಿಕಿರಿಗಳು ಶುರು.
ಹ್ಮ್
ಹೋಗಿ ಅದನ್ನ ಟೆಸ್ಟ್ ಮಾಡಿದಾಗ ಆ ಕಿವಿಯ ತಮಟೆಗೆ ಏನೋ ಸಮಸ್ಯೆ ಆಗಿದೆ, ಅದಕ್ಕೆ ಏನೋ ಔಷಧನ್ನು ಕೊಟ್ಟರು.
ಹ್ಮ್ ಹ್ಮ್
ಅವಾಗ ಫೋನ್ ಮಾಡಿದೆ ನಿಮ್ಮ ನಾನು, ಇಲ್ಲ ನೀವು ಒಂದ್ಸರಿ ನನ್ನ ಹತ್ರ ಕರ್ಕೊ ಬನ್ನಿ, ಅದನ್ನ ನೋಡ್ಬೇಕು ಅಂತ ಹೇಳಿದ್ರು.
ಹೌದು ಹೌದು,
ಅವಾಗ ನನಗೆ ಮತ್ತೊಮ್ಮೆ ಅನ್ಸಿದ್ದು, ಇಲ್ಲ ಡಾಕ್ಟರ್ ಸುನಿಲ್ ಕುಮಾರ್ ಅವರ ಹತ್ರ ನಾವು ಆಗಾಗ ಮಾತಾಡ್ಬೇಕು, ನಮ್ಮ ನೋಡುಗರಿಗೆ ಇರುವ ಸಮಸ್ಯೆಗಳ ಬಗ್ಗೆ ನಾವು ಹೆಚ್ಚೆಚ್ಚು ಮಾಹಿತಿಯನ್ನು ಕೊಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಮತ್ತೆ ನಿಮ್ಮನ್ನ ಹುಡ್ಕೊಂಡು
ಕರೆಕ್ಟ್. ಡಯಾಬಿಟಿಕ್ ಪೇಷಂಟ್ ಅಂದ ತಕ್ಷಣ ಒಂದು ಹೇಳಕ್ ನಾನು ಇಷ್ಟಪಡ್ತೀನಿ. ಈಗ ಸುಮಾರು ನಮ್ಮ ಇಂಡಿಯಾನಲ್ಲಿ ಒಂದು 30-35 ವರ್ಷದ್ದು ಡಯಾಬಿಟಿಕ್ ಪೇಷಂಟ್ಸ್ ಇದ್ದಾರೆ. ಅಂದ್ರೆ ತುಂಬಾ ಮೆಚೂರ್ಡ್ ಡಯಾಬಿಟಿಕ್ ಪೇಷಂಟ್ಸ್ ಇದ್ದಾರೆ, ತುಂಬಾ ಮೆಚೂರ್ಡ್. ಅದೇನಾಗತ್ತೆ ಅಂದ್ರೆ 10 years after 20 years diabetic ನೀವು ಟ್ಯಾಬ್ಲೆಟ್ಸ್ ತಗೋತಾ ಇರ್ತೀರಾ, ಮೆಡಿಸಿನ್ಸ್ ತಗೋತಾ ಇರ್ತೀರಾ, ಅದ್ರದ್ದು ಸೈಡ್ ಎಫೆಕ್ಟ್ಸ್ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾರೆ, ಡೈರೆಕ್ಟ್ ಆಗಿ ಹೇಳಕ್ ಆಗಲ್ಲ. ಯಾಕಂದ್ರೆ ಸುಮಾರು ಅಂಗಾಂಗಗಳಿಗೆ ಅದು ಒಂದು ಬೂನ್ ಇರುತ್ತೆ, ಬಟ್ ಅದ್ರದ್ದೇ ಆದ ಸೈಡ್ ಎಫೆಕ್ಟ್ಸ್ ಇರುತ್ತೆ ಯಾವುದೇ ಒಂದು ಮೆಡಿಸಿನ್. ನನ್ನಲ್ಲಿ ಈಗ ಒಂದು 3-4 ವರ್ಷದಿಂದ ಪೇಷಂಟ್ಸ್ ನೋಡ್ತಾ ಇದ್ದೀನಿ. ಸುಮಾರು ಡಯಾಬಿಟಿಕ್ ಪೇಷಂಟ್ಸ್ ಒಂದು 60 ವರ್ಷ ಆಗಿರುತ್ತೆ, 65 ವರ್ಷ ಆಗಿರುತ್ತೆ. ಕೇಳ್ತೀನಿ, 15 ವರ್ಷದಿಂದ ನಾನು ಡಯಾಬಿಟಿಕ್ ಪೇಷಂಟ್ಸ್ ಇದ್ದೀನಿ ಸರ್, ನನಗೆ ಕಿವಿ ತೊಂದರೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾರೆ. ಹೀಗಾಗಿ ಇಂಡಿಯಾನಲ್ಲಿ ಸುಮಾರು diabetic patients converting as a hearing loss patients, hearing patients ಆಗ್ತಾ ಇದ್ದಾರೆ. ಅದು ಒಂದು ರಿಯಲಿ ಅದು ಅಲಾರಾಮಿಂಗ್, ಅದು it is not a good sign for any medical ಫ್ರೆಟರ್ನಿಟಿಗೆ. But ಏನಂದ್ರೆ ಅದರಿಂದ ಹೇಗೆ ನಾವು ಅದಕ್ಕೆ ಅಡಾಪ್ಟ್ ಆಗ್ಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಈಗ ಫಸ್ಟ್ ಈಗ ಡಯಾಬಿಟಿಕ್ ನೀವು ಯಾವ ರೇಂಜ್ ಅಲ್ಲಿ ಇದ್ದೀರಾ, ಫಸ್ಟ್ ಟೈಪ್ 1 ಟೈಪ್ 2 ನ ಏನು, whether you are taking medicines or you are taking any insulins, ಅದ್ರ ಮೇಲೆ ಪರಿಣಾಮಗಳು ನಿಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಬಟ್ ಎಲ್ಲರಿಗೂ ಆಗತ್ತೆ ಅಂತ ಹೇಳಕ್ಕಾಗಲ್ಲ, ಆಗ್ಬೋದು, ಆಗ್ಲಿಕ್ಕಿಲ್ಲ. But majority of the higher risk definitely ಇದೆ ಸೈಡ್ ಎಫೆಕ್ಟ್ಸ್. ಬಟ್ ಏನಂದ್ರೆ ಎಷ್ಟು ಬೇಗ ನಿಮಗೆ ಅದ್ರ ಗೊತ್ತಾಗತ್ತೆ ಹಿಯರಿಂಗ್ ಲಾಸು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ, ಹೇಗೆ ಗೊತ್ತಾಗತ್ತೆ ಅನ್ನೋದನ್ನ ಹೇಳ್ತೀನಿ. ಈಗ ಏನಾಗತ್ತೆ, ಕೆಲವೊಬ್ರಿಗೆ ಯಾವುದೋ ಒಂದು ಫಂಕ್ಷನ್ಗೆ ಹೋಗಿರ್ತಾರೆ, ಯಾರೋ ಒಬ್ರು ಕರೀತಾರೆ, ಕೇಳಿಸಲ್ಲ. ಅವಾಗ ಏನ್ ಅನ್ಸತ್ತೆ, ಒಂದ್ ಸೈಡ್ ಕೇಳಿಸುತ್ತೆ, ಒಂದ್ ಸೈಡ್ ಕೇಳಿಸಲ್ಲ ಅಂತ ಗೊತ್ತಾಗತ್ತೆ. ಎಷ್ಟೋ ಜನಕ್ಕೆ ಅದನ್ನ ತುಂಬಾ ನೆಗ್ಲೆಕ್ಟ್ ಮಾಡ್ಬಿಟ್ಟಿರ್ತಾರೆ. ಈಗ ನಾರ್ಮಲಿ ಎರಡೂ ಕಿವಿ ಯಾವಾಗಲೂ ಕೇಳಿಸ್ಬಾರ್ದು ಅಂತೇನಿಲ್ಲ, ಒಂದ್ ಕಿವಿ ಕೇಳಲಾರ್ದೆ ಒಂದ್ ಕಿವಿ ಚೆನ್ನಾಗಿ ಕೇಳಿಸ್ತಾ ಇರುತ್ತೆ. ಒಂದ್ ಕಿವಿ ಚೆನ್ನಾಗಿ ಕೇಳಿಸಿದಾಗ ಕಂಪ್ಲೀಟ್ ಆಗಿ ನೀವು ನಾರ್ಮಲ್ಲೇ ಇರ್ತೀರ, ನಿಮ್ಗೆ ಗೊತ್ತೇ ಆಗಲ್ಲ. ಒಂದ್ ಕಿವಿ ಒಂದು 2-3 ವರ್ಷ ಆದ್ಮೇಲೆ ಸಪೋಸ್ ಯಾವಾಗ್ಲಾದ್ರೂ ನೀವು ಫೋನ್ ಗೀನ್ ಈ ಕಡೆ ತಗೊಂಡಾಗ ಅಥವಾ ಎಲ್ಲೋ ಈ ಕಡೆಯಿಂದ ಮಾತಾಡ್ತಾ ಇರ್ಬೇಕಾದ್ರೆ ನಿಮ್ಗೆ ಡೌಟ್ ಬಂದಾಗ ಮಾತ್ರ ನೀವು ಅದನ್ನ ಸ್ವಲ್ಪ ಅದ್ರ ಬಗ್ಗೆ ಗಮನ ಕೊಡ್ತೀರ. ಇಲ್ಲ ಅಂದ್ರೆ ನಿಮ್ಗೆ ಎಷ್ಟೋ ವರ್ಷ ಆದ್ಮೇಲೆ ಗೊತ್ತೇ ಆಗಿಲ್ಲ. ಅದಕ್ಕೆ ನಾನು ಹೇಳೋದಂದ್ರೆ ಅಕಾಡೆಮಿಕ್ ಆಗಿ ವರ್ಷ ವರ್ಷ ಅಟ್ಲೀಸ್ಟ್ ಹಿಯರಿಂಗ್ ಟೆಸ್ಟ್ ಮಾಡಿಸ್ಕೊಳ್ಳಿ. ಈಗೇನಾಗಿದೆ, ಎಷ್ಟೋ ಡಯಾಗ್ನೋಸ್ಟಿಕ್ ಸೆಂಟರ್ಸ್ ನಲ್ಲಿ ಹಿಯರಿಂಗ್ ಟೆಸ್ಟ್ ಕಂಪಲ್ಷನ್ ಮಾಡಿದ್ದಾರೆ. ಹೋಗಿ ನೀವು ಹಿಯರಿಂಗ್ ಟೆಸ್ಟ್ ಮಾಡಿಸ್ಕೋಬಹುದು, ಅಥವಾ ನಮ್ಮ ಆಡಿಯಾಲಜಿಸ್ಟ್ ಹತ್ರ ಬರ್ಬೋದು, ಎನಿ ಹಿಯರಿಂಗ್ ಸೆಂಟರ್ ನಲ್ಲಿ ಬಂದು ಜನರಲ್ ಆಗಿ ನೀವು ಹಿಯರಿಂಗ್ ಪ್ರಾಬ್ಲಮ್ ಇದೆ ಅಂತ ಬರಬೇಡಿ, ಜನರಲ್ ಆಗಿ ಟೆಸ್ಟ್ ಮಾಡಿಸ್ಕೊಳ್ಳಿ.
ಕರೆಕ್ಟ್.
ಅವಾಗ ಏನಾಗುತ್ತೆ, ನಿಮ್ಗೆ ಎಷ್ಟು ಮಟ್ಟಿಗೆ ಹಿಯರಿಂಗ್ ಲಾಸ್ ಆಗಿದೆ, ಯಾವ ಏನಾದ್ರೂ ಅದು ಪ್ರೋಗ್ರೆಸಿವ್ ಆಗ್ತಾ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ಅವಾಗ ನಾವು ಪ್ರಿಕಾಷನ್ಸ್ ಹೇಳ್ತೀವಿ, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು, ನಿಮ್ ಹಿಸ್ಟ್ರಿ ಕೇಳ್ತೀವಿ, ಅಥವಾ ಏನಾದ್ರೂ ಬೇರೆ ಏನಾದ್ರೂ ನಿಮ್ಗೆ ಸಮಸ್ಯೆಗಳಿದ, ಆ ಸಮಸ್ಯೆಯಿಂದ ಈ ಸಮಸ್ಯೆ ಉದ್ಭವ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ, ಅದರಿಂದ ಹೇಗೆ ಅವಾಯ್ಡ್ ಮಾಡ್ಬೇಕು. Early detection is the always better.
ಬೇಗ ಗೊತ್ತಾದ್ರೆ ನೀವು ಅದಕ್ಕೆ ಟ್ರೀಟ್ಮೆಂಟ್ ತಗೋಬಹುದು. ಅಟ್ಲೀಸ್ಟ್ ತುಂಬಾ ದಿವಸ ಆದ್ಮೇಲೆ ನಿಮ್ಗೆ ಒಂದ್ 70%, 80% ಲಾಸ್ ಆಗಿರುತ್ತೆ. ಅವಾಗ ಏನಂತಾರ, ಇಲ್ಲ ಸರ್, ನನಗೆ ಇನ್ಸ್ಟ್ರೂಮೆಂಟ್ ದೊಡ್ಡದು ಹಾಕೊಳಕ್ಕಾಗಲ್ಲ, ಅವಾಗ ಇದು ಸಣ್ಣ ಇನ್ಸ್ಟ್ರೂಮೆಂಟ್ ಹಾಕೊಳಕ್ಕಾಗಲ್ಲ, ದೊಡ್ಡ ಇನ್ಸ್ಟ್ರೂಮೆಂಟೇ ಹಾಕೋಬೇಕು. ಯಾಕಂದ್ರೆ ಹಿಯರಿಂಗ್ ಲಾಸ್ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಹಿಯರಿಂಗ್ ಲಾಸ್ ಜಾಸ್ತಿ ಆದಾಗ ಪವರ್ಫುಲ್ ಇನ್ಸ್ಟ್ರೂಮೆಂಟ್ ಬೇಕು. ನೀವು ಒಪ್ಪಲ್ಲ, ಸರ್ ನನಗೆ ಕಿವಿನಲ್ಲಿ ಕಾಣಿಸ್ಲೇಬಾರ್ದು ಅಂತ ಹೇಳ್ತೀರ. ಇದೆಲ್ಲ ಸಮಸ್ಯೆಗಳು ಇರುತ್ತೆ. ಅದಕ್ಕೆ ನನ್ಗೆ ನಾ ಹೇಳೋದು ಎಲ್ಲರಿಗೂ ಏನಂದ್ರೆ, ಈಗ ಯಾವುದೋ ಒಂದು ಪರೀಕ್ಷೆ ಹೋಗಿರ್ತಾ, ಆ ಪರೀಕ್ಷೆ ಜೊತೆ ಆಡಿಯೋಮೆಟ್ರಿ ಪರೀಕ್ಷೆನೂ ಮಾಡಿಸ್ಕೊಳ್ಳಿ.
ನಮ್ಮಲ್ಲಿ ಬಹುತೇಕವಾಗಿ ನೀವು ಹೇಳಿದಾಗ ಒಂದು ನಾನು ಅನ್ಕೊಳ್ಳೋದು, ಈಗ 6 ತಿಂಗಳಿಗೊಮ್ಮೆ ಚೆಕ್ ಮಾಡ್ಕೊಳ್ಳಿ, ವರ್ಷಕ್ಕೊಮ್ಮೆ ಚೆಕ್ ಮಾಡಿ ಇಡೀ ದೇಹವನ್ನು. ಆ ಇಡೀ ಬಾಡಿ ಚೆಕಪ್ ಅಲ್ಲಿ ಕಿವಿಯೊಂದು ಬಿಡ್ತಾರ ಅಂತ?
ಇಲ್ಲ, ಈಗ ಬಂದಿದೆ. ಈಗ ಅದನ್ನ ಕಂಪಲ್ಷನ್ ಮಾಡ್ತಾ ಇದ್ದಾರೆ. ಈಗ ಮಾಸ್ಟರ್ ಹೆಲ್ತ್ ಚೆಕಪ್ ಅಂತ ಹೇಳಿ ಡಯಾಗ್ನೋಸ್ಟಿಕ್ ಸೆಂಟರ್ಸ್ ನಲ್ಲಿ ಇದೆ. ಅದ್ರ ಜೊತೆ ಇದನ್ನ ಆಡ್ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ RV diagnostic centre ಅಂತ ಹೇಳಿದ್ರೆ ಅದರಲ್ಲಿ ಮಾಡ್ತಿದ್ದೀನಿ. ಬಟ್ ಮಾಡಿಸ್ಕೊಳ್ಳೋದು ಉತ್ತಮ. ಅವಾಗ ಏನಾಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ಅಟ್ಲೀಸ್ಟ್ ಹಿಯರಿಂಗ್ ಲಾಸ್ ಇದ್ರೆ, ಹಿಯರಿಂಗ್ ಲಾಸ್ ಇದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗುತ್ತೆ. ಒಂದ್ ಕಿವಿ ಹಿಯರಿಂಗ್ ಲಾಸ್ ಇದ, ಎರಡು ಕಿವಿ ಹಿಯರಿಂಗ್ ಲಾಸ್ ಇದ, ಒಂದ್ ಕಿವಿ ಇದ್ದಾಗ ಏನ್ ಮಾಡ್ಬೇಕು, ಅಥವಾ ಹಿಯರಿಂಗ್ ಏಡ್ ಹಾಕೋಬೇಕಾ ಬೇಡವಾ? ಅವಾಗ ನಮ್ಮ ಹತ್ರ ಬಂದ್ರೆ ನಾವು ಹೇಳ್ತೀವಿ, ಅಸೆಸ್ಮೆಂಟ್ ಮಾಡ್ತೀವಿ. ಈಗ ನೀವ್ ಕೇಳ್ಬೋದು, ಸರ್ ನಾನು ಒಂದ್ ಕಿವಿ ಎಲ್ಲ ಕೇಳಿಸುತ್ತೆ, ನನ್ಗೆ ಯಾಕೆ ಬೇಕು ಅಂತ ಕೇಳ್ಬೋದು. ಅದು ಒಂಥರ ಅದು ಇಟ್ಸ್ ಯಕ್ಷ ಪಕ್ಷ ಪ್ರಶ್ನೆನೇ ನಮ್ಗೆ. ಹೌದು, ಅದು ನಿಜಾನೇ ಅದು. ಬಟ್ ಯಾಕೆ ಹಾಕೋಬೇಕು ಅಂತಂದ್ರೆ, ಒಂದ್ ಕಿವಿಗೆ ಹಾಕೊಂಡಾಗ ಏನಾಗತ್ತೆ, ಒಂದ್ ಕಿವಿಗೆ ಹಾಕೊಳ್ಳಿಲ್ಲ ಏನಾಗತ್ತೆ ಅಂತ ಹೇಳ್ತೀನಿ. ಒಂದ್ ಕಿವಿಗೆ ಹಾಕೊಂಡಾಗ ಏನಾಗತ್ತೆ ಅಂದ್ರೆ, ಬೇರೆ ಅಂಗಾಂಗಗಳಿಗೆ ನಿಮ್ಗೆ ಹೆಲ್ಪ್ ಆಗತ್ತೆ ಇಂಡೈರೆಕ್ಟ್ ಆಗಿ. ಈಗ ಸಪೋಸ್ ನೀವೇನ್ ಮಾಡ್ತೀರಾ, ಹಾಗೇ ಬಿಟ್ಬಿಡ್ತೀರಾ. ಲೆಫ್ಟ್ ಸೈಡು ಪ್ರಾಬ್ಲಮ್ ಇರುತ್ತೆ, ರೈಟ್ ನಾರ್ಮಲ್ ಇರುತ್ತೆ. ರೈಟ್ ಸೈಡು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಆ ಪ್ರಾಬ್ಲಮ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನೀವು ಲೆಫ್ಟ್ ಸೈಡ್ ಇನ್ಸ್ಟ್ರೂಮೆಂಟ್ ಹಾಕೊಂಡ್ರೆ ಅದೇನಾಗುತ್ತೆ, ಅಟ್ಲೀಸ್ಟ್ ನಿಮ್ಮನ್ನ ತಡೆಯತ್ತೆ. ನೆಕ್ಸ್ಟ್ ಮುಂದಕ್ಕೆ ಆಗೋ ಅನಾಹುತನ ತಡೆಯತ್ತೆ, ಹಿಯರಿಂಗ್ ಲಾಸ್ ತಡೆಯತ್ತೆ. ಅದರಿಂದ ಎಷ್ಟು ಬೇಗ ಗೊತ್ತಾಗುತ್ತೋ, ಐದರ್ ಒನ್ ಸೈಡ್ ಆಗ್ಲಿ ಬೋತ್ ಸೈಡ್ ಆಗ್ಲಿ ಹಾಕೊಳ್ಳೋದು ಉತ್ತಮ. Very very important. ಹಾಕೊಳ್ಳೋಕಿಂತ ಮುಂಚೆ ನೀವು ನಮ್ಮ ಹಿಯರಿಂಗ್ ಡಿಸ್ಪೆನ್ಸರ್ ಹತ್ರ ಬನ್ನಿ. ಬಂದಾಗ ಕಂಪ್ಲೀಟ್ ಅಸೆಸ್ಮೆಂಟ್ ಮಾಡಿಸ್ಕೊಳ್ಳಿ. ಯಾಕೆ ಹಾಕೋಬೇಕು, ಯಾವಾಗ ಹಾಕೋಬೇಕು, ಯಾತಕ್ಕೆ ಹಾಕೋಬೇಕು, ಹಾಕೊಂಡ್ರೆ ಏನಾಗತ್ತೆ, ಹಾಕೊಳ್ಳಿಲ್ಲ ಅಂದ್ರೆ ಏನಾಗುತ್ತೆ, ಎಲ್ಲ ನಾವು ಹೇಳ್ತೀವಿ ನಿಮ್ಗೆ. ಒಂದು 25, ಒಂದು 30 ನಿಮಿಷ ನಮ್ ಜೊತೆ ಸ್ಪೆಂಡ್ ಮಾಡ್ಬೇಕು. ಸಿ, ಯಾವುದೇ ಪೇಷಂಟ್ ಆಗ್ಲಿ ಸುಮ್ಮನೆ ಬಂದು ನಾನು ಟೆಸ್ಟ್ ಮಾಡಿ ನಿಮ್ಗೆ ಹಿಯರಿಂಗ್ ಲಾಸ್ ಇದೆ ಅಂತ ಕಳಿಸ್ಬಿಟ್ರೆ ತಪ್ಪು. ನಾವು ಅವ್ರನ್ನ ಹಿಸ್ಟ್ರಿ ಕೇಳ್ಬೇಕು, ಯಾಕೆ, ಹೆಂಗ್ ಬಂತು, ಯಾವ ತರ ಬಂದಿದೆ, ನಿಮ್ ಫ್ಯಾಮಿಲಿ ಯಾರ ಇದ, ಎಲ್ಲ ಎಲ್ಲ ನಾವು ತಗೋಬೇಕು. ಅದನ್ನ ತಗೊಂಡ್ಮೇಲೆ ನಾವು ಕನ್ಕ್ಲೂಡ್ ಮಾಡ್ಬೇಕು, ನಿಮ್ಗೆ ಹಿಯರಿಂಗ್ ಲಾಸ್ ಇದೆ, ಹಿಯರಿಂಗ್ ಏಡ್ ಹಾಕೋಬೇಕು ಅಂತ. ಹಿಯರಿಂಗ್ ಏಡ್ ಹಾಕೊಳ್ಳೇಬೇಕು ಅಂತ ನಾನು ಎಲ್ಲರಿಗೂ ಹೇಳಲ್ಲ. ಯಾಕಂದ್ರೆ ಫಸ್ಟ್ ಅಸೆಸ್ಮೆಂಟ್ ಬಹಳ ಇಂಪಾರ್ಟೆಂಟ್. ಕಂಪ್ಲೀಟ್ ಅಸೆಸ್ಮೆಂಟ್ ಮಾಡಬೇಕು. ಸಪೋಸ್ ನಮಗೇನಾದ್ರೂ ಗೊತ್ತಾಗಲಿಲ್ಲ ಅಂದ್ರೆ ನಾವು ಏನ್ ಇನ್ ಕೇಸ್ ಫರ್ದರ್ ಇನ್ವೆಸ್ಟಿಗೇಷನ್ಸ್ಗೆ ಡೌಟ್ ಬಂದ್ರೆ, ಯಾಕಂದ್ರೆ ನಾವೇ ಎಲ್ಲಾದ್ರೂ ಕರೆಕ್ಟ್ ಅಂತ ನಾನು ಹೇಳಲ್ಲ. ಆಮೇಲೆ ಅವರು ಹೇಳ್ತಾರೆ, ಇಲ್ಲ ಸುನೀಲ್, ಸೆಕೆಂಡ್ ಒಪಿನಿಯನ್ ತಗೊಳ್ಳಿ ಹೇಳಿ ಎಷ್ಟೋ ಜನಕ್ಕೆ ನಾನು ಹೇಳ್ತೀನಿ, ಹೋಗಿ ನೀವು ಇನ್ನೊಂದು ಒಪಿನಿಯನ್ ತಗೊಳ್ಳಿ, ಡಾಕ್ಟರ್ಸ್ ಹತ್ರ ಕನ್ಸಲ್ಟ್ ಮಾಡಿ, ENT doctor ಹತ್ರ. ಇನ್ ಕೇಸ್ ಏನಾದ್ರು ಆಪರೇಷನ್ ಬೇಕಾದ್ರೆ ಮಾಡ್ಬೋದು, ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ. ಯಾಕಂದ್ರೆ ಇದರಲ್ಲಿ ಎರಡು ತರದ್ದು ಹಿಯರಿಂಗ್ ಲಾಸ್ ಇರುತ್ತೆ. ಒಂದು ನರಗಳ ದೌರ್ಬಲ್ಯತೆ ಇರುತ್ತೆ, ಇನ್ನೊಂದು ಅದನ್ನ ಸರಿಪಡಿಸ್ಬೋದು. ನರಗಳ ದೌರ್ಬಲ್ಯತೆ ಇರಲ್ಲ, ಈಗ ಕಿವಿ ಸೋರ್ತಾ ಇರುತ್ತೆ. ಕಿವಿ ಸೋರ್ತಾ ಇದ್ದಾಗ್ಲೂ ನಿಮಗೆ ಹಿಯರಿಂಗ್ ಲಾಸ್ ಇರುತ್ತೆ. ಅವಾಗ ಏನ್ ಅನ್ಕೋಬೇಕು, ಕಿವಿ ಸೋರ್ತಾ ಇದ್ದಾಗ ಕಿವಿ ಸೋರ್ತಾ ಇರೋದನ್ನ ENT doctor operate ಮಾಡ್ತಾರೆ ಅಥವಾ ಮೆಡಿಸಿನ್ಸ್ ಕೊಡ್ತಾರೆ, ಅವಾಗ ಸರಿ ಹೋಗ್ಬೋದು. ಅದರಿಂದ ನಾವು ಅದಕ್ಕೆ ವಾಪಸ್ ಇನ್ಸ್ಟ್ರೂಮೆಂಟ್ ನ ಪೇಷಂಟ್ಸ್ ನ ವಾಪಸ್ ಕಳಿಸ್ತೀವಿ. ENT doctor ಹತ್ರ ಹೋಗಿ ಇನ್ ಕೇಸ್ ಏನಾರ ಹತ್ರ ಆಪರೇಷನ್ ಆಪ್ಷನ್ಸ್ ಇದ್ರೆ ನೋಡಿ ಮಾಡಿಸ್ಕೊಳ್ಳಿ, ಲಾಸ್ಟ್ಗೆ ಹಿಯರಿಂಗ್ ಏಡ್ ಬನ್ನಿ. ಯಾಕಂದ್ರೆ ನರಗಳ ದೌರ್ಬಲ್ಯತೆ ಇದ್ದಾಗ ಮಾತ್ರ ಹಿಯರಿಂಗ್ ಏಡ್ ಹಾಕ್ಬೇಕು, ಬಿಟ್ರೆ ಬೇರೆ ಅದಕ್ಕೆ ಹಾಕ್ಬಾರ್ದು, ತಪ್ಪಾಗತ್ತೆ. ಅವಾಗ ಏನಾಗತ್ತೆ, ಅದು ನಾಳೆ ದಿವಸ ನೀವೆಲ್ಲೋ ಹೋಗ್ತೀರಾ, ಹಿಯರಿಂಗ್ ಏಡ್ ಹಾಕೊಂಡಿರ್ತೀರಾ, ಬೇರೆ ಡಾಕ್ಟರ್ ಹೇಳ್ತಾರೆ, ಏನ್ರಿ ಯಾರು ಹೇಳಿದ್ರು ನಿಮ್ಗೆ, ನಿಮ್ಗೆ ಆಪರೇಷನ್ ಮಾಡ್ಬೋದಲ್ಲ, ಯಾಕೆ ಹಿಯರಿಂಗ್ ಏಡ್ ಹಾಕೊಂಡ್ರಿ ಅಂತ ಹೇಳ್ತಾರೆ. ಅದಕ್ಕೆ ಫಸ್ಟ್ ಅದನ್ನ ಕ್ಲಿಯರ್ ಮಾಡ್ಕೊಂಡ್ಬಿಡಿ ENT doctor ಹತ್ರ, ಏನೇನಾಗತ್ತೆ ಏನು ಅಂತ. ENT doctors ನಮ್ಮ ಹತ್ರ ವಾಪಸ್ ಕಳಿಸ್ತಾರೆ.
ಕರೆಕ್ಟ್.
ಅವಾಗ ನಾವು ನಿಮ್ಗೆ ಹೇಳ್ತೀವಿ ಹಿಯರಿಂಗ್ ಏಡ್ ಹಾಕೋಬೇಕು, ಯಾಕೆ ಹಾಕೋಬೇಕು, ಯಾಕೆ ಹಾಕೋಬಾರ್ದು, ಒಂದ್ ಕಿವಿಗೆ ಹಾಕೋಬೇಕಾ, ಎರಡು ಕಿವಿಗೆ ಹಾಕೋಬೇಕಾ, ಇದೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗತ್ತೆ ನಿಮ್ಗೆ. ಕರೆಕ್ಟ್ ಆಗಿರೋರ ಹತ್ರ ಅಪ್ರೋಚ್ ಮಾಡ್ಬೇಕು ಫಸ್ಟ್. ಆಮೇಲೆ ಒಬ್ಬರಲ್ಲ ಇಬ್ಬರ ಹತ್ರ ಡಿಸ್ಕಷನ್ಸ್ ಮಾಡ್ಬೇಕು, ಫ್ಯಾಮಿಲಿನಲ್ಲೂ ಡಿಸ್ಕಷನ್ ಮಾಡಿ. ಯಾಕಂದ್ರೆ ಈಗ ಎಲ್ಲ ಗೂಗಲ್ ನಲ್ಲಿ ಎಲ್ಲ ನಿಮ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ. ನಾವ್ ಏನ್ ಇನ್ಫಾರ್ಮೇಶನ್ ಕೊಟ್ಟಿದೀವಿ ಸರಿನೋ ತಪ್ಪು ಅಂತ ನೀವು ಅದು ವೆರಿಫೈ ಮಾಡ್ಬೋದು. ಸುಮ್ಮನೆ ನೀವು ಬ್ಲೈಂಡ್ ಆಗಿ ಬಂದ್ಬಿಟ್ಟು ಹಿಯರಿಂಗ್ ಏಡ್ ತಗೋಬೇಡಿ. ಈ ಹಿಯರಿಂಗ್ ಏಡ್ ನಾನು ಹಾಕೋಬೇಕಾ ಬೇಡವಾ, ಇವ್ರು ಎಷ್ಟು ವರ್ಷದಿಂದ ಇದ್ದಾರೆ ಈ ಫೀಲ್ಡ್ ಅಲ್ಲಿ, ಆಮೇಲೆ ಈ ಫೀಲ್ಡ್ ಇಂದ ಅವ್ರು ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ ಎಲ್ಲ ಸಿಗತ್ತೆ ನಮ್ದು ರೆಕಾರ್ಡ್ಸ್ ನಿಮ್ಗೆ. ಅದರ ಒಂದ್ಸಲಿ ನೋಡಿ ಚೆಕ್ ಮಾಡಿದ್ಮೇಲೆ ಬನ್ನಿ. ಅವಾಗ ಏನಾಗುತ್ತೆ, ನಮಗೂ ಒಂದು ಕಾನ್ಫಿಡೆನ್ಸ್ ಇರುತ್ತೆ ನಿಮ್ ಮೇಲೆ, ನಿಮ್ಗೂ ಒಂದು ಕಾನ್ಫಿಡೆನ್ಸ್ ಬೆಳೆಯುತ್ತೆ. This is the process, first process ಇದು. ಆಮೇಲೆ ನೆಕ್ಸ್ಟ್ ಪ್ರಾಸೆಸ್ ಬರ್ತೀವಿ.
ಈಗ ಸಪೋಸ್ ಹಿಯರಿಂಗ್ ಏಡ್ಗೆ ಬೇಕಾದಂತ ಸಮಸ್ಯೆಗಳು ಕಾಣಿಸ್ಕೊಂಡಿದ್ದಾವೆ ಅಂತ ಅಂದಾಗ, ನಾವು ಹಿಂದೆಲ್ಲ ಇದನ್ನು ಡಿಸ್ಕಷನ್ ಮಾಡಿದ್ದೇವೆ. ಈಗಿನ ವಾತಾವರಣದಲ್ಲಿ ಏನು ಫರ್ದರ್ ಸ್ಟೆಪ್ ಏನು?
ಈಗಿನ ವಾತಾವರಣದಲ್ಲಿ ಫಸ್ಟ್ ಇನ್ನೊಂದು ನಾನು ಅಬ್ಸರ್ವೇಷನ್ ಮಾಡಿದ ಪ್ರಕಾರ ತುಂಬಾ ಜನಕ್ಕೆ ಈ ಹೈ ಫ್ರೀಕ್ವೆನ್ಸಿ ಹಿಯರಿಂಗ್ ಲಾಸ್ ಆಗ್ತಾ ಇದೆ. ಹೈ ಫ್ರೀಕ್ವೆನ್ಸಿ ಹಿಯರಿಂಗ್ ಲಾಸ್ ಅಂದ್ರೆ ಏನು ಅಂತ ಹೇಳ್ತೀನಿ. ಈಗ there are 2-3 types of frequency loss ಇರುತ್ತೆ. 3 ಟೈಪ್ಸ್ ಆಫ್ ಫ್ರೀಕ್ವೆನ್ಸೀಸ್ ಇರುತ್ತೆ. ಒಂದು low frequency, mid frequency, high frequency. Normally high frequency speech frequency. Normally ಆ ಹೈ ಫ್ರೀಕ್ವೆನ್ಸಿ ಹಿಯರಿಂಗ್ ಲಾಸ್ ಇದ್ದಾಗ ನಿಮ್ಗೆ ಸ್ಪೀಚ್ ಕ್ಲಾರಿಟಿ ಇರಲ್ಲ, ಕೇಳುತ್ತೆ, ಅರ್ಥ ಆಗಲ್ಲ. ಈಗ ಡಿಸ್ಟೆನ್ಸ್ ಇಂದ ಮಾತಾಡಿದಾಗ ಒಂದ್ ನಾಲ್ಕೈದು ಜನ ಮಾತಾಡಿದಾಗ ಕೆಲವೊಬ್ರು ಏನಂತಾರೆ, ಕೇಳಿರುತ್ತೆ ಅರ್ಥ ಆಗಲ್ಲ ಸರ್ ಅಂತ. ನಾರ್ಮಲಿ ಅವ್ರಿಗೆ ಹೈ ಫ್ರೀಕ್ವೆನ್ಸಿ ಹಿಯರಿಂಗ್ ಲಾಸ್ ಇರುತ್ತೆ. ಅದು ಯಾವಾಗ ಆಗತ್ತೆ ಅಂತ ನೀವು ಕೇಳ್ಬೋದು. ಅದು ಒಂದು ಪ್ರಮಾಣದಲ್ಲಿ ಯಾವಾಗ ಆಗತ್ತೆ ಅಂತಂದ್ರೆ, ಈಗ ಒಂದು ಸ್ಮಾಲ್ ಎಕ್ಸಾಂಪಲ್ ಹೇಳ್ತೀನಿ. ಈಗ ನೀವು ಯಾವಾಗ್ಲೂ ಇಯರ್ ಪೋಡ್ ಹಾಕೊಂಡಿರ್ತೀರ, ನಿಮ್ ಪ್ರೊಫೆಷನ್ ಆಗಿರುತ್ತೆ ಮೋಸ್ಟ್ಲಿ, ನಮಗ್ ಗೊತ್ತಿಲ್ಲ ಅದು. ಈಗ ನೀವು ಯಾವ್ದೋ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ತಾರ, ಯಾವಾಗ್ಲೂ ಕೇಳ್ಬೇಕಾಗತ್ತೆ, ಕಾಲ್ಸ್ ಅಲ್ಲಿ ಇರ್ತೀರಾ. ಆ ಕಾಲಲ್ಲಿ ಏನಾಗುತ್ತೆ ಅಂದ್ರೆ, ನೀವು ಕಿವಿಗೆ ಹಾಕೊಂಡಾಗ ಅದು ಮಾಡ್ರೇಟ್ ವಾಲ್ಯೂಮ್ ಇದ್ರೆ ಓಕೆ. ಕೆಲವೊಬ್ರು ಹೈ ವಾಲ್ಯೂಮ್ ಇಟ್ಕೊಂಡಿರ್ತಾರೆ ಕ್ಲಾರಿಟಿ ಬೇಕು ಅಂತ. ಆ ಹೈ ವಾಲ್ಯೂಮ್ ನ ಸುಮಾರು ದಿವಸ ನೀವು ಕೇಳ್ತಾ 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 ಏನಾಗುತ್ತೆ, ನಿಮ್ ತಮಟೆ ಮೇಲೆ ಪ್ರೆಷರ್ ಬೀಳುತ್ತೆ. ಆ ಪ್ರೆಷರ್ ಬಿದ್ದಾಗ ನಿಮ್ಗೆ ಹಿಯರಿಂಗ್ ಲಾಸ್ ಆಗೋ ಸಾಧ್ಯತೆ ಇದೆ. ಹಿಯರಿಂಗ್ ಲಾಸ್ ಅಂತಂದ್ರೆ ಈಗ ಎಲ್ಲಾ ಫ್ರೀಕ್ವೆನ್ಸಿನೇ ಹಿಯರಿಂಗ್ ಲಾಸ್ ಅಂತಲ್ಲ, ಎಲ್ಲಾ ಫ್ರೀಕ್ವೆನ್ಸಿ ಡೌನ್ ಆದ್ರೆ ಹಿಯರಿಂಗ್ ಲಾಸ್ ಅಲ್ಲ, ಸಮ್ ಫ್ರೀಕ್ವೆನ್ಸಿ ಕಡಿಮೆ ಆದ್ರೂ ಹಿಯರಿಂಗ್ ಲಾಸೇ. ಆದ್ರೆ ಅದನ್ನ ನಾವು ಪರಿಗಣಿಸಲ್ಲ, ಹಿಯರಿಂಗ್ ಲಾಸ್ ಅಂತ ಕೊಡಲ್ಲ. ನಾವೀಗ ಸಪರೇಟ್ ಆಗಿ ಸಪರೇಟ್ ಫ್ರೀಕ್ವೆನ್ಸಿನ ಹಿಯರಿಂಗ್ ಲಾಸ್ ಅಂತ ಕೊಡಲ್ಲ ಯಾರು. ನಾವು ನಮ್ಮ ಹತ್ರ ಬಂದಾಗ ಅದು ಅಸೆಸ್ಮೆಂಟ್ ಮಾಡ್ತೀವಿ, ಇವ್ರಿಗೇನಿದು ಯಾತಕ್ಕೆ ಪ್ರಾಬ್ಲಮ್ ಆಗಿದೆ. 1 to 1 ಆರಾಮಾಗಿ ಕೇಳುತ್ತೆ. ಈಗ ನಮ್ ಜೊತೆ ನಿಮ್ ಜೊತೆ ಎದುರುಗಡೆ ಮಾತಾಡ್ತಾ ಇದ್ರೆ ನಿಮ್ಗೆ ಏನು ಪ್ರಾಬ್ಲಮೇ ಇರಲ್ಲ. ಪೇಷಂಟ್ಸ್ ನಂಗೆ ಹೇಳ್ತಾರೆ, ಸರ್ ನೀವು ಎದುರುಗಡೆ ಮಾತಾಡ್ತಾ ಇದ್ರ ನನಗೇನು ತೊಂದರೆನೇ ಇಲ್ಲ, ಎಲ್ಲ ಕ್ಲಾರಿಟಿ ಆಗಿರುತ್ತೆ. ಎಲ್ಲೋ ಒಂದ್ಸಲಿ ಗ್ರೂಪ್ ಅಲ್ಲಿ ಹೋಗ್ತೀನಿ, ಯಾವ್ದೋ ಪಾರ್ಟಿಲಿ ಹೋಗ್ತೀನಿ, ಯಾವ್ದೋ ಅಫಿಷಿಯಲ್ ಮೀಟಿಂಗ್ ನಲ್ಲಿ ಹೋದಾಗ ಏನಾಗುತ್ತೆ, ಒಂದ್ 4-5 ಅಡಿ ದೂರ ಇರ್ತಾರೆ, ಅವ್ರಿಗೆ ಕ್ಲಾರಿಟಿ ಬರಲ್ಲ, ಕೇಳಿಸಿರುತ್ತೆ. ಆ ಕ್ಲಾರಿಟಿ ಬರ್ಲಿಲ್ಲ ಅಂದಾಗ ನಿಮ್ ಬ್ರೈನ್ ಆನ್ಸರ್ ಮಾಡಲ್ಲ. ಸಿ, ಅವಾಗ ಏನಾಗುತ್ತೆ ಅಂದಾಗ ನೀವು ಡೆಫಿನೆಟ್ಲಿ ಹಿಯರಿಂಗ್ ಏಡ್ ಹಾಕೋಬೇಕೋ ಬೇಡೋ ಅಂತ ಹೇಳಿ ಒಂದು ಕ್ವಶನ್ ಮಾರ್ಕ್ ಬರುತ್ತೆ. ಆ ಹಿಯರಿಂಗ್ ಏಡ್ ಹಾಕೋಬೇಕೋ ಬೇಡೋ ಅನ್ನೋದನ್ನ ನಮ್ಮ ಹತ್ರ ಬಂದಾಗ ನಾವು ಅಸೆಸ್ಮೆಂಟ್ ಮಾಡ್ತೀವಿ. ಯಾಕೆ ನಾನು ಅದನ್ನ ಅಸೆಸ್ಮೆಂಟ್ ಮಾಡ್ತೀನಿ ಅಂತಂದ್ರೆ ಅದು ನನಗ್ ಕ್ಲಾರಿಟಿ ಬರ್ಬೇಕು ಫಸ್ಟ್, ನಿಮ್ಗಿಂತ ಜಾಸ್ತಿ.
ಕರೆಕ್ಟ್.
ಪೇಷಂಟ್ಸ್ ಹೇಳ್ತಾರೆ, ಪೇಷಂಟ್ಸ್ ಪ್ರಾಬ್ಲಮ್ ಕ್ಲಾರಿಟಿ ನನಗ್ ಬರ್ಬೇಕು. ಅದಕ್ಕೆ ಪೇಷಂಟ್ಸ್ ಹಿಸ್ಟ್ರಿ ನಾವು ಯಾವಾಗಲೂ ಕೇಳ್ತಾ ಇರ್ತೀವಿ. ಎಷ್ಟು ವರ್ಷದಿಂದ ಹಿಯರಿಂಗ್ ಲಾಸ್ ಇದೆ ನಿಮ್ಗೆ, ಯಾತಕ್ ಬಂತು, ಯಾವ್ದಾರ ರೀಸನ್ ಇದಾ, ಅಥವಾ ಎಲ್ಲಾರು ಆಕ್ಸಿಡೆಂಟ್ ಆಗಿತ್ತಾ, ಅಥವಾ ಮೇಜರ್ ಏನಾದ್ರು ಹೆಲ್ತ್ ಇಶ್ಯೂಸ್ ಬಂದಿತ್ತಾ, ಸುಮಾರಿದೆ. ಸುಮಾರು ಕ್ವಶನ್ಸ್ ನಾವು ಕೇಳಿದಾಗ ಒಂದು ಕನ್ಕ್ಲೂಡ್ ಮಾಡಕ್ಕೆ ಸಾಧ್ಯ ಆಗುತ್ತೆ. ಸುಮ್ಮನೆ ಬ್ಲೈಂಡ್ ಆಗಿ ಯಾವ್ದೋ ಒಂದು ನಿಮ್ಗೆ ಕೇಳಿಸಲ್ಲ ಅಂದ ತಕ್ಷಣ ಹಿಯರಿಂಗ್ ಏಡ್ ಹಾಕೋಬೇಕು ಅನ್ನೋದು ಸುಳ್ಳು. ಆದ್ರೆ ಟೆಸ್ಟ್ ಮಾಡಿಸ್ಕೋಬೇಕು, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಟೆಸ್ಟ್ ಮಾಡಿಸ್ಕೊಂಡ್ಮೇಲೆ then assessment ಮಾಡ್ಬೇಕು. ಅಸೆಸ್ಮೆಂಟ್ ಆದ್ಮೇಲೆ ನಾವು ಹಾಕೋಬೇಕೋ ಬೇಡವೋ ಅಂತ ಹೇಳ್ತೀವಿ. This is one part.
ಈಗ ನೀವು ಹೈ ಫ್ರೀಕ್ವೆನ್ಸಿ ಬಗ್ಗೆ ಮಾತಾಡಿದ್ರಿ, ಅದರ ಉಳಿದ ಎರಡು
ಸಿ, ನಾರ್ಮಲಿ ಈ ಹೈ ಫ್ರೀಕ್ವೆನ್ಸಿ ಹಿಯರಿಂಗ್ ಲಾಸೇ ಮೇಜರ್.
ಮೇಜರ್.
ಯಾಕಂದ್ರೆ ನಿಮಗೆ ನಾಯ್ಸ್ ನ ನೀವು ಕೇಳಬೇಕೋ ಕೇಳಬಾರೋ ಬಂದೇ ಬಿಡುತ್ತದು. ಯಾಕೆಂದ್ರೆ ಅದು ಇಂಟೆನ್ಸಿಟಿ ಜಾಸ್ತಿ ಇದೆ.
ಹೌದು.
ನಾಯ್ಸ್ ನೀವು ಹೊರಗಡೆ ಹೋದ್ರೆ 120 ಡೆಸಿಬಲ್ ಇದೆ. ನೀವು ಯಾವುದೇ ಒಂದು ಸೌಂಡ್ ಆಗ್ಲಿ, ಈ ಹಾರ್ನ್ ಆಗ್ಬೋದು ಅಥವಾ ಟ್ರೈನ್ ಹಾರ್ನ್ ಆಗ್ಬೋದು, ಇಂಜಿನ್ ಸೌಂಡ್ ಆಗ್ಬೋದು, ರೋಡಲ್ಲಿ ನಿಮ್ಗೆ 120 ಡೆಸಿಬಲ್ ಸೌಂಡ್ಸ್ ಇದೆ. ಅದಕ್ಕೆ ನಿಮಗೆ ಆಂಪ್ಲಿಫಿಕೇಶನ್ ಬೇಡ. ಆ ಆಂಪ್ಲಿಫಿಕೇಶನ್ ಯಾಕೆ ಬೇಡ ಅಂದ್ರೆ ಸೌಂಡ್ ಆಲ್ರೆಡಿ ನಿಮ್ಗೆ ಬಂದ್ಬಿಡುತ್ತೆ. ನೀವು ಈವನ್ ಒಂದು 30-40% ಹಿಯರಿಂಗ್ ಲಾಸ್ ಇದ್ರು ತೊಂದರೆ ಇಲ್ಲ, ಕೇಳಿಸುತ್ತೆ. But speech frequency hearing loss ಇದ್ದಾಗ ನೆಗ್ಲೆಕ್ಟ್ ಮಾಡಬೇಡಿ. That is very very dangerous. Because ನಿಮ್ಗೇನಾಗುತ್ತೆ, ಮುಂದಕ್ಕೆ ನಿಮ್ಮ ಒಂದು ಪರ್ಸನಾಲಿಟಿ ಮೇಲೆ ಅದು ಎಫೆಕ್ಟ್ ಆಗುತ್ತೆ. ಪರ್ಸನಾಲಿಟಿ ಅಂತಂದ್ರೆ ನೀವು ಕಾಣಿಸಕ್ ಚೆನ್ನಾಗಿದ್ದೀರಿ ಅಂತ ಪರ್ಸನಾಲಿಟಿ ಅಲ್ಲ, ನಿಮ್ದೊಂದು ಅಕಾಡೆಮಿಕ್ ಪರ್ಸನಾಲಿಟಿ ಇರ್ಬೋದು. ಈಗ ನೀವು ಯಾವುದೋ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ತೀರ, ಈಗ ಒಂದ್ ಕಿವಿ ಕೇಳಿಸಲ್ಲ, ಒಂದ್ ಕಿವಿ ಕೇಳುತ್ತೆ. ಅದನ್ನ ನೀವು ಮನೆಯಲ್ಲೂ ಹೇಳ್ಕೊಂಡಿರಲ್ಲ ಎಷ್ಟೋ ಜನ. ಈಗ ಒಂದು 25, 22 ಒಂದು ವರ್ಷ ಆಗಿರುತ್ತೆ, 23 ವರ್ಷ ಆಗಿರುತ್ತೆ, ಶೈ ಮಾಡ್ಕೊಂಡು ಮನೇಲೂ ಹೇಳಿರಲ್ಲ. ನಾನು ಹೇಳೋದೇನಂದ್ರೆ, ಏನೇ ಸಮಸ್ಯೆ ಆದ್ರೂ ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ. ಅದರಿಂದ ನೀವು ಮನೆಯವರ ಜೊತೆ ಎಷ್ಟು ನೀವು ಹಂಚ್ಕೋತೀರೋ ಅಷ್ಟು ಒಳ್ಳೆಯದು, ಅಷ್ಟು ಬೇಗ. See, early detection is always better. Anything, not only hearing aid. ಈಗ ಯಾವುದೇ ಒಂದಾಗ್ಲಿ, ಈಗ ಯಾಕೆ ಮತ್ತೆ ಕ್ಯಾನ್ಸರ್ನ ಟೆಸ್ಟ್ ಮಾಡಿಸ್ಕೊಳ್ಳಿ, ಟೆಸ್ಟ್ ಮಾಡಿಸ್ಕೊಳ್ಳಿ ಅಂತಾರೆ ಅಂದ್ರೆ ಅರ್ಲಿ ಡಿಟೆಕ್ಷನ್. ಅರ್ಲಿ ಆದಾಗ ನಿಮ್ಗೆ ಕ್ಯೂರ್ ಬೇಗ ಆಗತ್ತೆ, ಕ್ಯೂರ್ ಪೂರ್ತಿ ಆಗತ್ತೆ, ಅವೆಲ್ಲ ಆಪ್ಷನ್ಸ್ ಇರುತ್ತೆ ನಿಮ್ಗೆ. ನೀವು ಲೇಟ್ ಆಗಿ ಬಂದಾಗ ಆಪ್ಷನ್ಸ್ ಇರಲ್ಲ. ಅದರಿಂದ ಈಗ ನಾನು ಯಂಗ್ಸ್ಟರ್ಸ್ ಹೇಳೋದೇನಂದ್ರೆ, youngsters they are expose to the lot of noise, not only the traffic noise. ಈಗ ಯಾವುದೋ ಒಂದು ಮ್ಯೂಸಿಕ್ ಹೋಗ್ತೀರಾ, ಮ್ಯೂಸಿಕ್ ಕನ್ಸರ್ಟ್ ಹೋದಾಗ ನಿಮ್ಗೆ 100 ಡೆಸಿಬಲ್ ಇರುತ್ತೆ. ಅಲ್ಲಿ 100 ಡೆಸಿಬಲ್ ನೀವು ಸಪೋಸ್ ಏನೋ ಹಿಯರಿಂಗ್ ನಲ್ಲಿ ಏನಾದ್ರೂ ಕಿವಿನಲ್ಲಿ ತೊಂದರೆ ಇತ್ತು ಅಂತ ತಿಳ್ಕೊಳ್ಳಿ, ಏನೋ ಇನ್ಫೆಕ್ಷನ್ ಆಗಿತ್ತು, ನಿಮ್ಗೆ ಗೊತ್ತಿರಲ್ಲ. ಯಾವ್ದೋ ಒಂದು ಪಾರ್ಟಿಗೆ ಹೋಗ್ತೀರಾ, ಪಾರ್ಟಿಗೆ ಹೋದಾಗ you will never know, because that sound impact happen to one ear only. ಅವಾಗ ಏನಾಗುತ್ತೆ, ಲಾಂಗರ್ ಡ್ಯೂರೇಷನ್ಸ್ ನಲ್ಲಿ ನಿಮ್ಗೆ ಇಂಪ್ಯಾಕ್ಟ್ ಆಗ್ಬಹುದು, ನಿಮ್ಗೆ ಗೊತ್ತಿರಲ್ಲ ಎಲ್ಲಾಯ್ತು ಅಂತ. ಅದರಿಂದ you should be very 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 careful. If you expose to the noise, ತುಂಬಾ ಹುಷಾರಾಗಿರ್ಬೇಕು. ಈಗ ಯಾವುದೋ ಒಂದು ಹಳ್ಳಿಗಳಲ್ಲೇ ತಿಳ್ಕೊಳ್ಳಿ, ಏನಾಗುತ್ತೆ, ಒಂದು ಮೈಕ್ ಹಾಕಿರ್ತಾರೆ, ಕೆಲವೊಬ್ರು ಮೈಕ್ ಪಕ್ಕದಲ್ಲೇ ಕುತ್ಕೊಂಡಿರ್ತಾರೆ.
ಹೌದು.
ಪಾಪ ಅವ್ರಿಗೆ ಗೊತ್ತಿರಲ್ಲ.
ಅಲ್ಲ, ಇವನ್ ಫಂಕ್ಷನ್ಗೆ ಹೋದಾಗ ಈಗಂತೂ ದೊಡ್ಡ ದೊಡ್ಡ ಡೆಕ್ ಹಾಕಿರ್ತಾರೆ, ಅದ್ರ ಪಕ್ಕದಲ್ಲಿ ಕುರ್ಚಿ ಇದೆ.
ಯಾವ್ದೋ ಒಂದು ಫಂಕ್ಷನ್ ಹೋದಾಗ ದೊಡ್ಡ ದೊಡ್ಡ ಡೆಕ್ ಹಾಕಿರ್ತಾರೆ, ಕೂತಿರ್ತಾರೆ. ಈಗ ಪಾಪ ಹಳ್ಳಿನಲ್ಲಿ ಏನಾಗತ್ತಂದ್ರೆ, ಈಗ ಅವ್ರು ಕೇಳಿಸ್ಕೋಬೇಕು ಅಂತ ತುಂಬಾ ಜೋರಾಗಿ ವಾಲ್ಯೂಮ್ ಕೊಟ್ಟಿರ್ತಾರೆ.
ಹೌದೌದು,
ಈಗ ಅಟ್ಲೀಸ್ಟ್ ಸಿಟಿನಲ್ಲಿ ಒಂದು ಲಿಮಿಟ್ ಇದೆ, ಇಷ್ಟೇ ವಾಲ್ಯೂಮು ಅದೆಲ್ಲ ಇದೆ, ಅದು ಆಕ್ಚುಲಿ ಕಾನೂನು ಪ್ರಕಾರ ಇದೆ.
ಕಾನೂನು ಪ್ರಕಾರ.
ಬಟ್ ಹಳ್ಳಿನಲ್ಲಿ ಏನಾಗುತ್ತೆ, ಎಷ್ಟೋ ಜನಕ್ಕೆ ಇಗ್ನೋರೆನ್ಸ್, ಅದು ಗೊತ್ತೇ ಇರಲ್ಲ. ಅವ್ರೇನ್ ಮಾಡ್ತಾರೆ, ಹತ್ರ ಕೂತ್ಕೊಂಡ್ಮೇಲೆ ಈಗ ಒಂದು ಏಜ್ ಆಗಿರುತ್ತೆ ಪಾಪ, ಅವಾಗ ಕಿವಿ ರಪ್ಚರ್ ಆಗೋ ಚಾನ್ಸಸ್ ಇರುತ್ತೆ, ಕಿವಿ ಸೋರಕ್ ಸ್ಟಾರ್ಟ್ ಆಗುತ್ತೆ, ಅದನ್ನ ನೆಗ್ಲೆಕ್ಟ್ ಮಾಡ್ತಾರೆ, ಯಾರಿಗೂ ಹೇಳಲ್ಲ, ಮುಂದಕ್ಕೆ ಹಾಗೆ ಹಿಯರಿಂಗ್ ಲಾಸ್ ಆಗುತ್ತೆ. ಅದಕ್ಕೆ ಯಾವಾಗ್ಲೂ ಅಷ್ಟೇ, ಏನೇ ಆದ್ರೂ ಮನೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳಿ ಫಸ್ಟ್. ಆಮೇಲೆ ಅವ್ರ ಪೈಕಿ ಯಾರೋ ಒಬ್ರು ನಿಮ್ಗೆ ಹೇಳ್ತಾರೆ, ಇಂಥ ಕಡೆ ಹೋಗ್ಬೇಕು, ಹೀಗೆ ಟೆಸ್ಟ್ ಮಾಡಿಸ್ಕೊಳ್ಳಿ ಅಂತ. ಅದರಿಂದ this is my request to everyone. ಏನಂದ್ರೆ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ದಯವಿಟ್ಟು ಯಾವುದನ್ನು ನೆಗ್ಲೆಕ್ಟ್ ಮಾಡಬೇಡಿ, ಶೈ ಮಾಡ್ಕೋಬೇಡಿ. ಸಣ್ಣ ಹುಡುಗರುಗಳಿಗೆ ನಾನು ಹೇಳ್ತೀನಿ, ಈ ಕಾಲೇಜ್ ಸ್ಟೂಡೆಂಟ್ಸ್ಗೆ ಎಸ್ಪೆಷಲಿ, ಮಕ್ಕಳ ಹತ್ರ ಮನೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳಲ್ಲ, ಅಥವಾ ಫ್ರೆಂಡ್ಸ್ ಹತ್ರ ಶೇರ್ ಮಾಡ್ಕೊಳ್ಳಿ, ಫ್ರೆಂಡೇ ಎಲ್ಲ ನಿಮ್ಗೆ ಕರ್ಕೊಂಡ್ ಬರ್ಬೋದು. ಅದರಿಂದ ಅದನ್ನ ನಿಮ್ಮ ಒಂದು ಪ್ರಾಬ್ಲಮ್ನ ಮನೆಯವ್ರಿಗೆ ಪಾಪ ಅದು ಬರ್ಡನ್ ಆಗ್ಬಾರ್ದು. ಅಟ್ಲೀಸ್ಟ್ ಬೇಗ ಹೇಳಿದ್ರೆ ಅವ್ರು ನಿಮ್ಮ ಹತ್ರ ಕರ್ಕೊಂಡ್ ಬರ್ತಾರೆ, ಎಲ್ಲೋ ಒಂದ್ ಕಡೆ ಕರ್ಕೊಂಡ್ ಬರ್ತಾರೆ, ಆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಎಸ್ಪೆಷಲಿ ಹಿಯರಿಂಗ್ ಪ್ರಾಬ್ಲಮ್ಸ್.